So guys, welcome back with another videos. ಏನು ಡ್ಯಾಡ್ ವಿಷಯಕ್ಕೆ ಬರ್ತೀನಿ. ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ತುಂಬ ವಿಡಿಯೋಗಳನ್ನ ಶೇರ್ ಮಾಡ್ತಿದ್ದೀರಾ ಮಾತಾಡಿದ್ರ ಬಗ್ಗೆ ಅಂದ್ಬಿಟ್ಟು. ಅದರಲ್ಲಿ ತುಂಬ ರಿಪೀಟೆಡ್ ಆಗಿ ಬಂದಂಥ ಒಂದು ವಿಡಿಯೋ ಯಾವುದಪ್ಪ ಅಂದರೆ ರಾಶಿಕಾ ಮತ್ತು ರಿಷಾ ಇವರಿಬ್ಬರು ಕೂಡ ಕಾವ್ಯ ಮತ್ತು ಗಿಲ್ಲಿ ಬಗ್ಗೆ ಮಾತಾಡ್ತಿದ್ದಂಥದ್ದು. ಆ್ಯಂಡ್ ಬೇರೆ ಟಾಪಿಕ್ಗಳ ಬಗ್ಗೆ ಕೂಡ ಮಾತಾಡೋಣ, ಓಕೆನಾ? ಆ್ಯಂಡ್ ಯಾವ್ದಾರ ವಿಷಯದ ಬಗ್ಗೆ ಮಾತಾಡಬೇಕಾದ್ರೆ DM ಮಾಡಿ, ಅದು ಸೊ ಅದ್ರ ಬಗ್ಗೆ ಮಾತಾಡೋಣ ನಾವು. ಆ್ಯಂಡ್ ಜೊತೆಗೆ ಇಲ್ಲಿ ಲೈವಲ್ಲಿ ರಿಷಾ ಮತ್ತು ರಾಶಿಕಾ ಇಬ್ಬರು ಕೂಡ ಮಾತಾಡ್ತಿದ್ರು. ಆ್ಯಂಡ್ ಇವಾಗ ಇವರಿಬ್ಬರು ಮಾತಾಡ್ತಿದ್ದಾರೆ ಅಂದಷ್ಟಕ್ಕೆ ಅವ್ರು ಕೆಟ್ಟವರು ಅಂತ ನಾನು ಹೇಳಲ್ಲ. ಆದರೆ ಇವರಿಬ್ಬರು ಮಾತಾಡೋದ್ರಿಂದ ಯಾರು ಸ್ಟ್ರಾಂಗ್ ಆಗ್ತಾರೆ ಆ್ಯಂಡ್ ಯಾರಿಗೆ ಜಾಸ್ತಿ ಪಬ್ಲಿಸಿಟಿ ಸಿಗುತ್ತೆ, ಜೊತೆಗೆ ಇವ್ರಿಗೆ ಯಾವ ರೀತಿ ಎಫೆಕ್ಟ್ ಆಗುತ್ತೆ, ಆ್ಯಂಡ್ ಮುಂದಿನ ದಿನಗಳಲ್ಲಿ ಇವ್ರ ಆಟಕ್ಕೆ ಎಷ್ಟು ಮಟ್ಟಿಗೆ ಎಫೆಕ್ಟ್ ಕೊಡ್ಬೋದು ಇದೆಲ್ಲ, ಆ್ಯಂಡ್ ಇವ್ರು ಎಲ್ಲ ಏನು ಮಾಡ್ತಿದ್ದಾರೆ ಅದ್ರ ಬಗ್ಗೆ ಮಾತಾಡೋಣ, ಓಕೆನಾ? ಫಸ್ಟ್ ಈಗ ಒಂದು ಸ್ವಲ್ಪ ವಾಯ್ಸ್ ಕೇಳಿಸ್ಕೊಬರೋಣ ಬನ್ನಿ, ಹಂಗೆ ಕೇಳ್ತಾನೆ ರಿಯಾಕ್ಷನ್ ಕೊಡ್ತಾ ಹೋಗೋಣ ಬನ್ನಿ.
ಗಿಲ್ಲಿ.
ಇಲ್ಲಿ ತೆಗೆದ್ರೆ ಏನೋ ಅನಿಸ್ತಿರ್ಲಿಲ್ಲ ಕಣೆ.
ಅವನ್ಗೇನು ಫೀಲ್ ಆಗ್ತಾ ಇರ್ಲಿಲ್ಲ ಅಂತ
ಅವನಿಗೆ ಫೀಲ್ ಆಗಲ್ಲ.
ಹೇಳಿ ಗುರು. ಇಲ್ಲಿ ಆ್ಯಕ್ಚುಲಿ ಏನು ಗೊತ್ತಾ, ನಿನ್ನೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ರಿಷಿ ಅವರು ಸ್ಪಂದನ ಮತ್ತು ಸೂರಜ್ ನೇಮ್ನ ತೊಗೊಂಡಿದ್ರು. ಯಾಕಂದರೆ ಇಬ್ಬರು ಇತ್ತು ಅಂದ್ಬಿಟ್ಟು, ಓಕೆನಾ? ಬಟ್ ಇವಾಗ ಮೂರು ಜನದ ಏನೋ ಕೊಟ್ಟಿರೋ ಪಕ್ಕ ಗಿಲ್ಲಿ ತೆಗಿದಿದೆ ಅಂತ ರಿಷಿ ಹೇಳುವಂಥದ್ದು. ಅದಕ್ಕೆ ರಾಶಿ ಕೇಳುವಂಥದ್ದು, ಗಿಲ್ಲಿಗೆ ಏನು ಅನ್ಸಲ್ಲ ಕಣೆ, ಅವ್ನಿಗೆ ತೆಗೆದ್ರು ವೇಸ್ಟು. ಬಟ್ ಇಲ್ಲಿ ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ, ಇವ್ರ ಉದ್ದೇಶಗಳು ಏನಾಗಿದೆ ಅಂತ. ಉದ್ದೇಶಗಳೇ ತಪ್ಪಾದರೆ ನೀವು ಒಳ್ಳೆ ಕೆಲಸ ಮಾಡೋರು ಕೂಡ ತಪ್ಪಾಗುತ್ತೆ ಅದು. ಸೊ ಅದು ಅರ್ಥ ಆಗ್ತಿಲ್ಲ ಅಂತ ಅನ್ಸುತ್ತೆ ಇವ್ರಿಗೆ, ಓಕೆನಾ?
ಗೊತ್ತು, ಬಟ್ ಬೇರೆ ತರ ಆಗ್ತಿತ್ತಲ್ವಾ ಇವ್ರುಗಳಿಗೆ.
ಆ್ಯಂಡ್ ನೋಡಿ, ಇಲ್ಲಿ ಒಂದು ವಿಷಯ ಅಂತೂ ಕ್ಲಿಯರ್ ಆಗ್ತಿದೆ, ಬೇರೆಯವ್ರಿಗೆ ಬೇರೆ ಥರ ಏನಾರು ಫೀಲ್ ಆಗಲಿ ಅಂದ್ಬಿಟ್ಟು ಮಾಡ್ತಿರುವಂಥದ್ದು. ಇವಾಗ ನಿನ್ನೆ ರಿಷಾ ಅವ್ರಿಗೆ ಫ್ಯಾಮಿಲಿಯಿಂದ ಲೆಟರ್ ಬಂತು ಆ್ಯಂಡ್ ಅದನ್ನು ಸ್ಯಾಕ್ರಿಫೈಸ್ ಮಾಡಬೇಕಾಗುತ್ತೆ ಬೇರೆ ಉಳಿಸ್ಬೇಕು ಅಂದರೆ, ಓಕೆನಾ? ಸೊ ಹಾಗೆ ತಮ್ಮಂತ ಉಳಿಸ್ಕೊಂಡು ಬೇರೆಯವ್ರನ್ನೇ ಸ್ಯಾಕ್ರಿಫೈಸ್ ಮಾಡ್ರು. ಸೊ ನಂಗೆ ಅದು ಸ್ವಾರ್ಥ ಅಂತ ಅದು ಇದು ಅಂತೆಲ್ಲ ಅಂತ ಹೇಳೋಕೆ ಹೋಗಲ್ಲ. ಅವ್ರ ಜಾಗದಲ್ಲಿ ಬೇರೆಯವ್ರು ಯಾರಿದ್ರು ಕೂಡ ಅದೇ ಕೆಲಸ ಮಾಡೋರು ತುಂಬ ಜನ, ಓಕೆನಾ? ಸೊ ಹಾಗೆ ಅವ್ರ ಫ್ಯಾಮಿಲಿಯವ್ರು ಬೇಕು ಅಂದಾಗ ಅದು ತಗೊಳ್ಳಿ, ನಂಗೆ ಅದು ನಿಜವಾಗ್ಲೂ ಬೇಜಾರಿಲ್ಲ, ಓಕೆನಾ? ಆದರೆ ಇಲ್ಲಿ ಬೇಜಾರಾಗಿದ್ದೇನೆಂದರೆ ಬಿಗ್ ಬಾಸ್ ಅವರು ಇವ್ರಿಗೆ ಅಧಿಕಾರ ಕೊಟ್ಟಿದ್ದೊಂದು, ಓಕೆನಾ? ಅದು ಯಾವ ಇದ್ರ ಮೇಲೆ ಕೊಟ್ಟರೋ ಗೊತ್ತಿಲ್ಲ, ಬಟ್ ಅದಿರಲಿ ಒಂದು ಕಡೆ ಸೈಡಾಗಿ, ಓಕೆನಾ? ಬಟ್ ಆದರೆ ಅಲ್ಲಿ ಯಾರಿಗೋ ಒಂದು ಲೆಕ್ಕಾಚಾರ ಅಂತ ಬಂದಾಗ ಕೆಲವೊಂದು ವಿಷಯಗಳು, ಈಗ ಸೂರಜ್ ಇವಾಗ ತಾನೇ ಬಂದಿದ್ರು ವೈಟ್ ಕಾರ್ಡ್ ಎಂಟ್ರಿ, ಸೊ ಹಾಗೆ ಫ್ಯಾಮಿಲಿದು ಅಷ್ಟೊಂದು ಅವಶ್ಯಕತೆ ಇಲ್ಲದೆ ಇರ್ಬೋದು. ಆ್ಯಂಡ್ ಬೇರೆ ಸ್ಪರ್ಧೆಗಳಲ್ಲಿ ಕೆಲವೊಬ್ಬರಿಗೆ ಆಲ್ರೆಡಿ ಫ್ಯಾಮಿಲಿ ಕಾಲ್ ಬಂದಿತ್ತು ಬಿಬಿ ಇದ್ದಿದ್ದಾಗ, ನಾಮಿನೇಟ್ ಆದಾಗ. ಸೊ ಅಂಥವ್ರನ್ನ ಸೆಲೆಕ್ಟ್ ಮಾಡುವಂಥದ್ದು ಇದನ್ನೆಲ್ಲ ಮಾಡಬೇಕಾಗತ್ತೆ. ಇಲ್ಲೇ ಅಲ್ವಾ ವ್ಯಕ್ತಿತ್ವ ಗೊತ್ತಾಗುವಂಥದ್ದು. ಬಟ್ ಇಲ್ಲಿ ಈ ಮನೆಯ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ತುಂಬ ಜನ ಈ ಕೆಲಸ ಮಾಡ್ತಿಲ್ಲ. ಆ್ಯಂಡ್ ಆ ಥರ ಮಾಡಿದವರು ವ್ಯಕ್ತಿತ್ವಗಳಲ್ಲಿ ತುಂಬ ಮೇಲ್ಗಡೆ ಇದ್ದಾರೆ. ಬಟ್ ಇವ್ರುಗಳು ಏನು ಮಾಡೋಕೆ ಹೊರಟಿದ್ದಾರೆ ಅಂದರೆ ಹಾಳು ಮಾಡೋದಕ್ಕೆ ಆ್ಯಂಡ್ ಅವ್ರಿಗೆ ನೋವು ಕೊಡಬೇಕು ಅಂತ. ಸೊ ಈ ನೋವು ಕೊಡೋದ್ರಿಂದ ನೀವೇನು ಸಂಪಾದನೆ ಮಾಡ್ತೀರಾ? ಆ್ಯಂಡ್ ದ್ವೇಷ ಇದೆ ಅನ್ನೋದು ಕನ್ಫರ್ಮ್ ಆಯಿತಾ? ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಕೇಳಿಸ್ಕೊಳ್ಳಿ.
ಗಿಲ್ಲಿ ಫೀಲ್ ಮಾಡ್ಬೇಕಂದ್ರೆ ಕಾವ್ಯನ್ ತೆಗಿಬೇಕು ಅಂತ. ಓ, ಇವಾಗ ಗಿಲ್ಲಿಗೆ ಎಫೆಕ್ಟ್ ಆಗ್ಬೇಕಂದ್ರೆ ನಾವು ಕಾವ್ಯನ್ ಟಾರ್ಗೆಟ್ ಮಾಡಿದ್ರೆ ಗಿಲ್ಲಿ ಎಫೆಕ್ಟ್ ಆಗ್ತಾನೆ.
ನಿನ್ ಲೂಸು, ನೀನ್ ಇಷ್ಟ ತನಕ ನಾನು ಏನ್ ಹೇಳ್ದೆ ನಿನಗೆ?
ನೋಡ್ರಪ್ಪ, ಇವಾಗ ಇಲ್ಲಿನ ನಾವು ಟಾರ್ಗೆಟ್ ಮಾಡಬೇಕು ಅಂದರೆ, ಅವನ್ನ ಡೌನ್ ಮಾಡಬೇಕು ಅಂದರೆ ನಾವು ಟಾರ್ಗೆಟ್ ಮಾಡಬೇಕಿರೋದು ಗಿಲ್ಲಿನಲ್ಲ, ಕಾವಿನಂತ. ಸೊ ಅಂದರೆ ಕಾವಿನ ಟಾರ್ಗೆಟ್ ಮಾಡಿದ್ರೆ ಗಿಲ್ಲಿಗೆ ಎಫೆಕ್ಟ್ ಆಗುತ್ತೆ ಅನ್ನೋದು ಇದೆ. ಆ್ಯಂಡ್ ಈ ಥರ ಯೋಚನೆ ಮಾಡೋದ್ರಿಂದ ಈ ಸಿಚುವೇಷನ್ಗೆ ನೀವೇನೋ ಈ ಥರ ಯೋಚನೆ ಮಾಡ್ತೀರಾ, ನಾನು ಆಲ್ರೆಡಿ ಹೇಳಿದ್ನಲ್ಲ ಇವ್ರ ಉದ್ದೇಶಗಳು ಎಷ್ಟು ಕೆಟ್ಟದಾಗಿದೆ ಅಂತ, ಅದೊಂದು. ಇದನ್ನು ಬಿಟ್ಟು ನೆಕ್ಸ್ಟ್ ಬೇರೆ ಥರ ಯೋಚನೆ ಮಾಡ್ತೀನಿ ಅಂದಾಗ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಯಾವುದೋ ಒಂದು ಟಾಸ್ಕ್ ಅಂತ ಅನ್ಕೋಣ, ಯಾವುದೋ ನಾರ್ಮಲ್ ವಿಷಯಗಳಂತ ಅನ್ಬೋದು, ಇಲ್ಲ ಯಾವುದೋ ಕನ್ವರ್ಷನ್ ಆಗ್ತಿರುತ್ತೆ. ಆ್ಯಂಡ್ ಆಲ್ರೆಡಿ ನೀವು ಅಬ್ಸರ್ವ್ ಮಾಡಿರ್ಬೋದು, ರಿಷಾ ಕಾವ್ಯವ್ರನ್ನ ಮಧ್ಯೆ ಮಧ್ಯೆ ತರ್ತಾನೇ ಇದ್ದಾರೆ. ಒಬ್ಬ ವ್ಯಕ್ತಿನ ನೀವು ಸ್ಟ್ರಾಂಗಾಗಿ ಕಾಂಪಿಟೇಟ್ ಆಗಿರೋರನ್ನ ನೀವು ಹೊಡಿಬೇಕು ಅನ್ನೋದು ಕೂಡ ತಪ್ಪಲ್ಲ. ಆದರೆ ಯಾವ ಥರ ಹೊಡಿಬೇಕು ಅಂತ ಅಂದ್ಕೊಂಡಿದ್ದೀರಾ ಆ್ಯಂಡ್ ಯಾವ ಥರ ಸಿಚುವೇಷನ್ ಹೊಡಿಬೇಕು ಅಂತ ಅಂದ್ಕೊಂಡಿದ್ದೀರಾ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಟಾಸ್ಕ್ ಆಡ್ರಿ, ಗಿಲ್ಲಿ ಏನು ಮಾಡ್ತಿದ್ದಾನೆ, ಎಂಟರ್ಟೈನ್ಮೆಂಟ್ ತಾನೆ, ಸಾಧ್ಯ ಆದರೆ ಮೀರಿಸಿ, ನೀವು ಕಲಾವಿದ್ರಲ್ಲ, ನಿಮ್ಮ ಕೈಲೂ ಸಾಧ್ಯ ಅಲ್ವಾ? ಬಟ್ ನೀವೇನೇ ಮಾಡಿದ್ರು ಕೂಡ ಗಿಲ್ಲಿ ಲೆವೆಲ್ಗೆ ಹೋಗೋಕ್ಕಾಗಲ್ಲ. Because ಆ ವ್ಯಕ್ತಿ 24 ಅವರ್ಸ್ ಲೈವಲ್ಲೂ ಕೂಡ ಫುಲ್ ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ. ಇನ್ಫ್ಯಾಕ್ಟ್ ನಾವು ಬರೀ ಗಿಲ್ಲಿದ್ನೇ ತೋರಿಸಿದ್ರು ಕೂಡ ನೋಡ್ತಾ ಕೂತ್ಕೋಬೋದು, ಆ ರೇಂಜ್ಗೆ ಒಂದು ಎಂಟರ್ಟೈನ್ಮೆಂಟ್ನ ಮಾಡ್ತಿರುವಂಥದ್ದು. ಸೊ ಅದಕ್ಕೆಲ್ಲ ನೀವು ಕಾಂಪಿಟೇಟ್ ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು ಈ ಥರ ಆಟಗಳು ಆಡ್ತಾ ಇದ್ದಾರಾ ಅನ್ನೋ ಪ್ರಶ್ನೆ ಬರುತ್ತೆ. ಜೊತೆಗೆ ಇಲ್ಲಿ ಇವರು ಒಂದು ಏನು ಮಾಡ್ತಿದ್ದಾರಪ್ಪ ಅಂದರೆ, ಫಸ್ಟ್ ಒಬ್ಬರನ್ನ ಟಾರ್ಗೆಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಅದನ್ನು ಹೇಳ್ದಂತೆ ಮಾಡಿ, ಎಲ್ಲರೂ ಕೂಡ ಟಾರ್ಗೆಟ್ ಮಾಡೇ ಆಡೋ ಅಂಥದ್ದು. ಇವಾಗ ಇವರು ಹೇಳ್ತಿದ್ದಾರೆ, ಇನ್ನು ಕೆಲವು ಜನ ಹೇಳ್ತಿಲ್ಲ, ಅದು ಬೇರೆ ಕತೆ, ಓಕೆನಾ? ಬಟ್ ಇಲ್ಲಿ ಎಲ್ಲರೂ ಕಾಂಪಿಟೇಟರೇ. ಬಟ್ ನೀವು ಜೊತೆ ಕೂತ್ಕೊಂಡು ಪಾಯಿಂಟ್ ಮಾಡ್ಕೊಂಡು ಇವಾಗ ಮಾತಾಡಬೇಕು, ಹಿಂಗೆ ಮಾಡಬೇಕು ಅಂತ ಎಲ್ಲ ಹೇಳ್ತಿದ್ದಾರಲ್ಲ, ಇವರಿಬ್ಬರ ಮಧ್ಯೆನೇ ಮತ್ತೆ ಬರುತ್ತೆ. ಆ್ಯಂಡ್ ಮರ್ತ್ಬಿಟ್ಟಿದ್ದಾರೆ ಅನ್ಸುತ್ತೆ, ಇವರಿಬ್ಬರು ಕೂಡ ಕಾಂಪಿಟೇಟರ್ಗಳೇ ಈ ಇದರಲ್ಲಿ. ಬಟ್ ಅದು ಅರ್ಥ ಆಗದಂತೆ ಯಾರೋ ಒಬ್ಬರನ್ನ ಹೊಡಿಬೇಕು ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ತಾಯಿದ್ದಾರೆ. ಆ ಪ್ಲ್ಯಾನ್ಗಳಿಂದ ಏನಾಗುತ್ತೆ ಅಂದರೆ ಮುಂದಿನ ದಿನಗಳಲ್ಲೂ ಕೂಡ ಸುಮ್ಮನೆ ಅನ್ನೆಸರಿ ಡ್ರಾಮಾಗಳನ್ನ ಮಾಡ್ತಾರೆ. ಜೊತೆಗೆ ಇಲ್ಲಿ ಅಕಸ್ಮಾತ್ ಇದನ್ನೆಲ್ಲ ಕೇಳಿರೋ ಜನಕ್ಕೆ ಹೇಗಿರುತ್ತೆ ಗೊತ್ತಾ, ನೆಕ್ಸ್ಟ್ ಇವರು ಒಂದು ಬ್ಯಾಡ್ ಪಾಯಿಂಟ್ಗಳು ಇಟ್ಕೊಂಡು ಕೂಡ ಜಗಳ ಆಡಿದ್ರು ಕೂಡ ಜನಕ್ಕೆ ಅನ್ಸೋದು ಇಷ್ಟೇ, ಇಲ್ಲಿ ಸುಮ್ಮನೆ ಜಗಳ ಮಾಡ್ತಿದ್ದಾರೆ, ಟಾರ್ಗೆಟ್ ಮಾಡಬೇಕು ಅಂತ ಮಾಡ್ತಿದ್ದಾರೆ, ಆ್ಯಂಡ್ ಇವ್ರದ್ದು ತಪ್ಪಿದೆ, ಅವ್ರ ಪಾಯಿಂಟ್ ರೈಟ್ ಇರೋದು ಸರಿಯೇನಲ್ಲ, ತಪ್ಪು ಅಂತಲೇ ವಾದ ಮಾಡ್ತಾರೆ. ಯಾಕಂದರೆ ಇಲ್ಲಿ ಆಲ್ರೆಡಿ ಇವ್ರ ಉದ್ದೇಶಗಳು ತಪ್ಪಿರೋದ್ರಿಂದ. ಸೊ ಇದು ತುಂಬ ಎಫೆಕ್ಟ್ ಆಗುತ್ತೆ. ಆ್ಯಂಡ್ ಲೈವಲ್ಲಿ ಏನು ಮಾತಾಡ್ತೀವಿ, ಹೇಗಿರ್ತೀವಿ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಏನು ಗೊತ್ತಾ, ಕ್ಯಾಮ್ರಾ ಇದೆ ಅನ್ನೋದನ್ನೇ ಮರ್ತ್ಬಿಟ್ಟಿದ್ದಾರೆ ಅನ್ಸುತ್ತೆ ಎಲ್ಲರೂ ಕೂಡ.
ಅದಕ್ಕೆ ನನ್ ಅದೇ ಹೇಳ್ತಿಲ್ವಾ, ನನಗೆ ನಿಂದು ಡಿಸಿಷನ್ ಅಲ್ಲೇ ನನಗೆ ಹೊಡೆದಿದ್ದು ಏಟ.
ನನ್ ಖುಷಿ
ಆ್ಯಂಡ್ ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ರಿ, ಎರಡು ಟೀಮ್ ಡಿವೈಡ್ ಆಗಿದೆ ಒಂದು, ಜೊತೆಗೆ ಇನ್ನೊಬ್ಬರು ಲೈಕ್ ಅದು ನೋವು ಅನುಭವಿಸ್ತೀನಿ ಅಂತ ಲೈಕ್ ಇವಾಗ ಅನಿಸುತ್ತೆ. ನಿಮ್ಮ ಲೆಟ್ರ್ ಹೋದಾಗಲೂ ಕೂಡ ನಾವು ಹಂಗೆ ಯೋಚನೆ ಮಾಡಬೇಕಾಗತ್ತೆ. ಈಗ ನಾನೇ ರಾಶಿಗೆ ಕೂಡ ಸಿಕ್ಕಿರೂ ಕೂಡ ಓಕೆ ಅನಿಸಿತ್ತು ನನಗೆ, ಯಾಕಂದರೆ ರಕ್ಷಿತಾ ಆಗ್ಬೋದು, ರಾಶಿಕಾ ಆಗ್ಬೋದು, ಎಲ್ಲ ಬಿಗ್ ಬಾಸ್ ಮನೆ ಸ್ಪರ್ಧಿಗಳೇ. ಆ್ಯಂಡ್ ನಮಗೂ ಕೂಡ ತುಂಬ ಕನೆಕ್ಟ್ ಇರುವಂಥವ್ರು ಎಲ್ಲರೂ ಕೂಡ. ಸೊ ಹಿಂಗಿರ್ಬೇಕಾದ್ರೆ ಯಾರಿಗಾರು ಒಬ್ರಿಗಾರ ಸಿಗಲಿ, ಇಬ್ರಿಗೂ ಇಲ್ದಂಗೆ ಆಗೋ ಬದಲು ಒಬ್ರಿಗಾರ ಸಿಗಲಿ ಅಂತ ಯೋಚನೆ ಮಾಡ್ತಿದ್ವಿ. ಬಟ್ ಇವ್ರಿಗೆ ಈ ಬಿಗ್ ಬಾಸ್ ಮೇಲೆ ಇಷ್ಟು ಜನ ಇಷ್ಟು ಚೆನ್ನಾಗಿದ್ದಾರೆ, ಜೊತೆಲಿದ್ದಾರೆ ಇಷ್ಟು ದಿನದಿಂದ, ಬಟ್ ಆದರೂ ಕೂಡ ಈ ಥರ ಉದ್ದೇಶಗಳು.
ಇದೆ ನನ್ನ ಡಿಸಿಷನ್.
ಓಕೆ ಓಕೆ ಫೈನ್, ನಿನಗೆ ಅದು.
ಎರಡರಲ್ಲಿ ನನಗೆ ಖುಷಿ ಇದೆ.
ಯಾ, ಆ್ಯಕ್ಚುಲಿ ರಿಷ್ ಅವರು ನನ್ನ ರಿಷನ್ ಬಗ್ಗೆ ನಾನು ಖುಷಿ ಇದೆ ಅಂತಲೇ ಹೇಳಿದ್ರು ನಿನ್ನೆ ಕೂಡ. ಬಟ್ ಏನಪ್ಪ ಅಂದರೆ ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ಆ್ಯಂಡ್ ಮೆಚುರಿಟಿ ತುಂಬ ಕಡಿಮೆ ಇದೆ ಅಂತ ಅನ್ಸುತ್ತೆ, ಅದಂತೂ ಕ್ಲಿಯರಾಗಿ ಗೊತ್ತಾಗ್ತದೆ.
ನನಗೆ ಸೂರಜ ಗಿಲ್ಲಿನ ಅಂತ ಬಂದ್ರೆ ನಾನು ಫಸ್ಟ್ ತಲೆ ಹೊಡಿಯೋದೇ ಸೂರಜ್ಗೆ.
ಮಾಡ್ರಿ ಮಾಡ್ರಿ, ಇನ್ನೇನು ಮಾಡ್ತೀರಾ. ಬಟ್ ಏನಪ್ಪ ಅಂದರೆ ಇಲ್ಲಿ ಯಾರೂ ಕೂಡ ನಮ್ಮವ್ರಲ್ಲ ಗೈಸ್, ಅದಂತೂ ಅರ್ಥ ಆಗ್ತದೆ. ಆ್ಯಂಡ್ ನಂಬಿಕೆಸ್ತರಂತೂ ಅಲ್ವೇ ಅಲ್ಲ ಇವ್ರು ಯಾರು ಅಂತ ಅನ್ಸುತ್ತೆ. ಆ್ಯಂಡ್ ಇಂಥ ಕಾಂಪಿಟೇಟ್ ಇರುವಂತಹ ಒಂದು ಗೇಮಲ್ಲೂ ಕೂಡ, ಒಂದು ಶೋಲ್ಲೂ ಕೂಡ ತುಂಬ ಚೆನ್ನಾಗಿ ಅಂದರೆ ಪ್ರೀತಿ ಅನ್ನೋದಾಗ್ಬೋದು, ಮತ್ತು ಫ್ರೆಂಡ್ಶಿಪ್ ಅನ್ನೋದಾಗ್ಬೋದು, ಸಂಬಂಧಗಳಿಗೆ ಬೆಲೆ ಕೊಡ್ತಿದಾರಲ್ಲ, ಅಂಥವ್ರ ಮೇಲೆ ರೆಸ್ಪೆಕ್ಟ್ ಜಾಸ್ತಿ ಆಗ್ತಿದೆ. Because ಇಲ್ಲಿ ಯಾವ ಥರ ಹೋಗ್ತಿದೆ ಆಟ, ಯಾವ ಥರ ಎಲ್ಲ ಯೋಚನೆ ಮಾಡ್ತಿದ್ದಾರೆ. ಬಟ್ ಇದೇ ಡಿಫ್ರೆನ್ಸ್ ಅನ್ಸುತ್ತಲ್ಲ ಇವ್ರಿಗೂ ಬೇರೆಯವ್ರಿಗೂ ಕೂಡ. ಗಿಲ್ಲಿ ಏನು ಮಾಡ್ತಿದ್ದಾರೆ? ಎಂಟರ್ಟೈನ್ಮೆಂಟ್. ಅದನ್ನ ಬಿಟ್ಟು ನಿಮ್ಮ ಬಗ್ಗೆ ಮಾತಾಡಬೇಕು, ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಕು, ನಿಮ್ಮನ್ನು ಟಾರ್ಗೆಟ್ ಮಾಡಬೇಕು, ನಿಮ್ಮನ್ನು ಬಿಡಿಸ್ಬೇಕು, ಇದನ್ನೆಲ್ಲ. ಸೊ ಇದೇ ಡಿಫ್ರೆನ್ಸ್ ಅನ್ಸುತ್ತಲ್ಲ ಒಬ್ಬ ವ್ಯಕ್ತಿನ ಗೆಲ್ಲಿಸೋದಕ್ಕೆ ಮತ್ತು ಸೋಲ್ಸೋದಕ್ಕಾಗುವಂಥದ್ದು.
ಗನ್ ಶಾಟ್ ಇಟ್ಕೊಂಡು ನಿಂತಿರ್ತೀನಿ, ಏ ಎಗ್ರುಕೋ ಅಂತ.
ತರ ಅದ್ರಲ್ಲಿ ನೋಡಿದ್ರೆ ಇಲ್ಲಿ ನಿಂಗೆ 2 ದಿನ ಯೂಸ್ ಮಾಡ್ಕೊಂಡು ನೀನ್ ಹಿಂದೆನೆ ಜಾಸ್ತಿ ಚುಚ್ಚಿದ ಅವನೇ ತಾನೆ.
ಮಳ್ಸಿದ್ದ ಗೊತ್ತು ನನಗೆ.
ಆಮೇಲೆ ಯಾವ ಥರ ಯೋಚನೆ ಮಾಡ್ತಾರೆ ಅಂತ ನೋಡಿ, ಓಕೆನಾ? ಇವಾಗ ರಾಶಿ ಕೇಳ್ತಿರುವಂಥದ್ದು ಗಿಲ್ಲಿ ಇವ್ರನ್ನ ಯೂಸ್ ಮಾಡ್ಕೊಂಡ್ರಂತೆ. ಒಂದು ವಿಷಯ ಹೆಂಗೆ ಗೊತ್ತಾ, ಹೊರಗಡೆ ಗಿಲ್ಲಿಗೆ ಯಾವ ಥರ ಇದೆ ಸಪೋರ್ಟ್ ಅಂತ ಗೊತ್ತಿದ್ದು ಕೂಡ, ಗೊತ್ತಿದ್ದೇ ಬಿಗ್ ಬಾಸ್ ಮನೆಗೆ ಬಂದಾಗ ಸ್ಟಾರ್ಟಿಂಗ್ ಇವ್ರು ಇವ್ರ ಜೊತೆ ಜಾಸ್ತಿ ಕ್ಲೋಸ್ ಇದ್ದು ಗಿಲ್ಲಿಯವ್ರ ಜೊತೆ. ಆ್ಯಂಡ್ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಬಿಟ್ಬಿಡ್ಬೋಯ್ತಲ್ಲ, ನಿಮಗೂ ಕೂಡ ಗೊತ್ತಿದೆ. ಆ್ಯಂಡ್ ಇಲ್ಲೆಲ್ಲರಿಗೂ ಕೂಡ ಗೊತ್ತಿದೆ, ಕ್ಯಾಮ್ರಾ ಎಲ್ಲರನ್ನೂ ನೋಡ್ತಿದೆ. ಆ್ಯಂಡ್ ನಾನು ಹೇಳೋದಿಷ್ಟೇ, ಕ್ಯಾಮ್ರಾ ನೋಡ್ತಿದೆ ಅಂತಾರು ಒಂದು ಎಂಟರ್ಟೈನ್ಮೆಂಟ್ ಮಾಡಿ, ತಮಾಷೆಗಳು ಮಾಡಿ. ಇವಾಗ ನೋಡಿ, ಕ್ಯಾಮ್ರಾ ನೋಡ್ತಿದೆ ಆ್ಯಂಡ್ ಜನಕ್ಕೆ ನಾವು ಕಾಣಿಸ್ಕೋಬೇಕು ಅಂದ್ಬಿಟ್ಟು ಈ ಕೆಲಸ ಮಾಡೋ ಬದಲು ಎಂಟರ್ಟೈನ್ಮೆಂಟ್ ಮಾಡಿ, ಅಟ್ಲೀಸ್ಟ್ ನಾವು ನಗ್ತೀವಿ. Because ತುಂಬ ಸ್ಟ್ರೆಸ್ ಇರುತ್ತೆ, ನೋಡಿದಾಗ ಎಂಜಾಯ್ ಮಾಡ್ಬೋದು. ಅಥವಾ ಒಂದು ಏನಾದ್ರು ಒಂದು ಎಂಟರ್ಟೈನ್ಮೆಂಟ್ ಕೊಡೋ ಥರ ಒಂದು ಸ್ಕಿಟ್ಗಳು ಮಾಡಿ, ಅಥವಾ ಏನಾದ್ರು ಡಿಫ್ರೆಂಟಾಗಿ ಟ್ರೈ ಮಾಡಿ. ಅದನ್ನೆಲ್ಲ ಮಾಡ್ದಂತೆ ಕುತ್ಕೊಂಡು ಸುದೀಪಣ್ಣ ಪ್ರೂವ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು ಕೂಡ ಬೇರೆಯವ್ರನ್ನ ಟಾರ್ಗೆಟ್ ಮಾಡಬೇಕು, ಈ ಥರ ಸಂದರ್ಭಗಳು ಬಂದಾಗ ಯೂಸ್ ಮಾಡ್ಕೋಬೇಕು, ಅವ್ರಿಗೆ ಹರ್ಟ್ ಮಾಡಬೇಕು, ಈ ಥರ ಯೋಚನೆ ಮಾಡ್ಕೊಂಡು ಹೋದರೆ ತುಂಬ ಕಷ್ಟ ಆಗುತ್ತೆ. ಇದೇ ಥರ ಹೋದರೆ ತಪ್ಪಾಗುತ್ತೆ.
ಚುಚ್ಚಿದಾನೆ. ಅಷ್ಟ್ ಈಸಿಯಾಗಿ ಉದ್ರೋಗ ಕಲ್ಲಲ್ಲ ಅದು.
ಕಳಪೆ ಹಂಗಲ್ಲ, ಕಳಪೆ ಅಂತ ಬಂದಾಗ್ಲೂ ನಿನ್ನೆ
ಸೀರಿಯಸ್ಲಿ ಗಿಲ್ಲಿ ಆಲ್ರೆಡಿ ಪ್ರೂವ್ ಮಾಡ್ಕೊಂಡು ಆಗಿದೆ. ಆ್ಯಂಡ್ ಈ ಸೀಸನ್ ಒನ್ ಸೈಡ್ ವಿನ್ನರ್ ಅಂತ ಅನ್ಸಿದೆ ಆಲ್ರೆಡಿ ನಮ್ಮೆಲ್ಲರೂ ಕೂಡ. Because ಯಾರು ಅಂಥ ರೇಂಜ್ಗೆ ಗಿಲ್ಲಿ ಥರ ಒಂದು ಫೈಟ್ ಕೊಡ್ತಾ ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ. ಆ್ಯಂಡ್ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಕ್ಲಿಯರಾಗಿ ಗೊತ್ತಾಗ್ತಿದೆ ಗಿಲ್ಲಿ ಜೊತೆ ಅಕ್ಕಪಕ್ಕ ಯಾರು ಇಲ್ಲ ಅಂತ ಅನ್ಸುತ್ತೆ. ಆ್ಯಂಡ್ ಜೊತೆಗೆ ಇನ್ನೊಂದೇನು ಗೊತ್ತಾ, ತುಂಬ ಪರ್ಸ್ನಲಾಗಿ ಹೋಗಬಾರ್ದು ಅಂತ ಅನ್ಸುತ್ತೆ. ಅಂದರೆ ಇಲ್ಲಿ ಆಟ ಆಡೋಕ್ಕೋಸ್ಕರ ಬಂದಿರೋಂಥದ್ದು, ಆಟ ಆಡೋಕ್ಕೋಸ್ಕರ ನೀವೇನಾರ ಮಾಡಿ, ತಮಾಷೆ ಮಾಡಿ, ಕಾಲೆಳೀರಿ, ನೀವು ಏನಾರು ಏನಂತಾರೆ ಒಂದು ಕೋಪ ಮಾಡ್ಕೊಳ್ಳೋದಾಗ್ಬೋದು, ಯಾವ್ದಾದ್ರು ಒಂದು ವಿಷಯಕ್ಕೆ ಅಪೋಸಾಗಿ ಮಾತಾಡೋದಾಗ್ಬೋದು, ಇದು ಯಾವುದು ತಪ್ಪಲ್ಲ, ಓಕೆನಾ? ಬಟ್ ನೀವು ಏನು ಮಾಡೋಕ್ಕೆ ಕೊಟ್ಟಿದ್ರೋ ನಿಮ್ಮ ಉದ್ದೇಶಗಳು ಯಾವ ವಿಷಯದಲ್ಲಿ ಇರಬೇಕು ಆ ವಿಷಯದಲ್ಲಿ ಇದ್ರೆ ಮಾತ್ರ ಚೆನ್ನಾಗಿರುತ್ತೆ. ಈ ಥರ ಆದಾಗ ನೆಕ್ಸ್ಟು ಈ ಥರ ಸಿಚುವೇಶನ್ ಬಂದಾಗ ನಿಮ್ಮದು ಪಾಯಿಂಟ್ ಇದ್ರೂ ಕೂಡ ಎಲ್ಲ ಎಡ್ವರ್ಟ್ ಆಗುತ್ತೆ, ನೋಡ್ಕೊಳ್ಳಿದ್ದ.
ಬಂದಿದ್ದು, ನೀನ್ ದಿನ ಹತ್ತಿ ಎಲ್ಲಾ ಮಾಡಿ ಮಾತಾಡಿರ್ತೀಯ.
ರಾಶಿ, ನಾನು ತುಂಬಾ ಕ್ಯಾಲ್ಕುಲೇಟಿವ್ ಆಗಿ ಯೋಚನೆ ಮಾಡು, ಯಾವ ಟೈಮಲ್ಲಿ ಅವನ್ನ ಉದುರಿಸ್ಬೇಕು.
ಕ್ಯಾಲ್ಕುಲೇಟಿವ್ ಹೌದು, ಬಟ್ ಒಂದ್ ಪಾಯಿಂಟ್ ಅಲ್ಲಿ ಎಡುಗ್ದೆ ಅಂತ ಅನಿಸ್ತಿಲ್ಲ ನಿನಗೆ?
ನಾನ್ ಬೇಕು
ಆಮೇಲೆ ಏನು ಗೊತ್ತಾ, ಈಗ ಇಬ್ರು ಹಿಂಗೆ ಮಾತಾಡ್ತಿದ್ದಾರೆ, ಬಟ್ ಸಪ್ರೇಟ್ ಹೋದರೆ ಅವ್ರವರು ಇವ್ರ ಬಗ್ಗೆನೇ ಮಾತಾಡ್ತಾರೆ. ಅದೇ ಕತೆ ಈ ಬಿಗ್ ಬಾಸ್ ಮೇಲೆ, ಅದು ಬೇರೆ ಕತೆ, ಓಕೆನಾ? ಜೊತೆಗೆ ಗಿಲ್ಲಿಗೆ ಮಾತ್ರ ಗೊತ್ತಿಲ್ಲ ಇಲ್ಲಿ ಕ್ಯಾಮ್ರಾ ನೋಡ್ತಿದೆ ಅಂತ, ನಿಮ್ಮೆಲ್ಲರೂ ಕೂಡ ಗೊತ್ತಿದೆ ಇಲ್ಲಿ ಕ್ಯಾಮ್ರಾ ಇದೆ, ನಮ್ಮನ್ನು ನೋಡ್ತಿದೆ ಅಂತ. ಆ್ಯಂಡ್ ಅದಕ್ಕೋಸ್ಕರ ಈ ಶೋಗೆ ಬಂದಿರೋದು. ಗಿಲ್ಲಿ ಕೂಡ ಅದೇ ಪಾಯಿಂಟ್ ಹೇಳುವಂಥದ್ದು, ಏನಾದರೂ ಜನಕ್ಕೆ ಯೂಸ್ ಆಗೋ ರೀತಿ, ಎಂಟರ್ಟೈನ್ಮೆಂಟ್ ಕೊಡೋ ರೀತಿ ಮಾಡ್ರಿ, ಹೆಲ್ಪ್ ಆಗುತ್ತೆ.
ಅಂತಾನೆ ಎಡಗಿದ್ದು. ಯಾಕಂದ್ರೆ ಗಿಲ್ಲಿನ ಅಷ್ಟು
ಬೇಕು ಅಂತಲೇ ಅಡಗಿದ್ದಂತೆ. <laughs> ಏನು ಹೇಳೋಣ ಇದಕ್ಕೆ?
ಈಸಿಯಾಗಿ ಉದ್ರೋಗ ಕಲ್ಲಲ್ಲ ಅದು. ಇದೆಲ್ಲ ಒಂದ್ ಮ್ಯಾಟ್ರ ಅವನಿಗೆ.
ಅವಂದು
ಸೂಪರ್ ಗುರು. ಆ್ಯಂಡ್ ಇಲ್ಲಿ ಒಂದು ವಿಷಯ ಗೊತ್ತಾಗ್ತಿದೆ, ಗಿಲ್ಲಿ ಆಲ್ರೆಡಿ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧಿಗಳೆಲ್ಲರಿಗೂ ಕೂಡ ತುಂಬ ಕಾಟ ಕೊಡೋವಂಥ ವ್ಯಕ್ತಿ ಆಗಿದ್ದಾರೆ ಅಂತ. ಅಂದರೆ ಈ ರೇಸಲ್ಲಿ ಗಿಲ್ಲಿನ ಸೋಲ್ಸೋಕ್ಕಾಗಲ್ಲ ನಮ್ಮ ಕೈಲಿ. ಆ್ಯಂಡ್ ಈ ಥರ ವಿಷಯಗಳು ಅಂದರೆ ನೋಡಿ, ಇಡೀ ಬಿಗ್ ಬಾಸ್ ಮನೇಲಿರುವಂಥ ಸ್ಪರ್ಧಿಗಳೆಲ್ಲ ಕಣ್ಣೀರು ಹಾಕ್ಕೊಂಡು ಕಷ್ಟಪಟ್ಕೊಂಡು ಯೋಚನೆ ಮಾಡಿಕೊಂಡು ತಲೆ ಕೆಡ್ಸ್ಕೊಂಡು ಕೂತಿರುವಂಥ ಒಂದು ವಿಷಯ ಫ್ಯಾಮಿಲಿ ಅನ್ನೋ ಒಂದು ಲೆಟ್ರ್, ಓಕೆನಾ. ಬಟ್ ಆದರೆ ಗಿಲ್ಲಿ ಪ್ರಾಕ್ಟಿಕಲ್ ಆಗಿ ಹೋಗಿ ಕಾವೇರಿ ಜೊತೆ ಕೂಡ ಒಂದು ಮಾತಾಡ್ತಿರ್ತಾರೆ, ಇವಾಗ ಆಯಿತು ಲೆಟ್ರ್ ಬೇಕಾದ್ರೆ ಮನೆಗಿಂದ ಆಚೆ ಹೋಗ್ಬೇಕು ಅಂದರೆ ಹೋಗ್ತೀರಾ ಅಂತ ಕೇಳ್ತಾರೆ. ಅಲ್ಲೇ ಅರ್ಥ ಮಾಡ್ಕೊಳ್ಳಿ ಯಾವ ವ್ಯಕ್ತಿ ಯಾವ ಥರ ಗೇಮ್ನ ನೋಡ್ತಿದ್ದಾರೆ ಅಂತ. ತುಂಬ ಪ್ರಾಕ್ಟಿಕಲ್ ಇದ್ದಾರೆ ಆ್ಯಂಡ್ ತುಂಬ ಈ ರೇಸಲ್ಲಿ ತುಂಬ ನೀಟಾಗಿ ಹೋಗ್ತಿದ್ದಾರೆ.
ಮ್ಯಾಚ್ ಅಲ್ಲ, ಈಗ ಒಬ್ರಿಗೆ ಹೊಡೆದ್ರೆ ಇನ್ನೊಬ್ರಿಗೆ ಹರ್ಟ್ ಆಗುತ್ತೆ ಅಂದ್ರೆ ಕಾವ್ಯ ಹೊಡೆದ್ರೆ ಗಿಲ್ಲಿಗೆ ಹರ್ಟ್ ಆಗುತ್ತೆ.
ಅದ್ ಇವಾಗ ಗೊತ್ತಾಯ್ತಲ್ಲ
ಬಟ್ ನಂಗೆ ಇದೇ ಇಷ್ಟ ಆಗ್ತಿಲ್ಲ. ಹೆಂಗೆ ಗೊತ್ತಾ, ಇವಾಗ ನೀವು ಗಿಲ್ಲಿನ ಟಾರ್ಗೆಟ್ ಮಾಡಬೇಕು ಅಂದರೆ ನೀವು ಕಾಂಪಿಟೇಷನ್ ಕೊಡಿ, ಬೇರೆ ಥರ ಏನೋ ಮಾಡಿ. ಅದನ್ನು ಬಿಟ್ಟು ಕಾವ್ಯವ್ರನ್ನ ಉರ್ಸುವಂಥದ್ದು, ಕಾವ್ಯವ್ರನ್ನ ಕಾಲೆಳೆಯುವಂಥದ್ದು, ಅಥವಾ ಕಾವ್ಯಂಗೆ ಏನಾದ್ರು ಮಧ್ಯೆ ತರುವಂಥದ್ದು, ಅವ್ರ ವಿಷಯನೇ ಇರೋದಿಲ್ಲ. ನೀವು ಅವತ್ತು ಅಬ್ಸರ್ವ್ ಮಾಡಿದಿರ. ಆ್ಯಂಡ್ ಇದನ್ನು ಆಲ್ರೆಡಿ ರಿಷಾ ಅವರು ಹೇಳಿದ್ದಾರೆ, ಅವರಿಬ್ಬರನ್ನ ದೂರ ಮಾಡೋಕ್ಕೋಸ್ಕರ ನಾನು ಹೆಸರು ತಗೊಳ್ಳೋದಂತ, ಓಕೆನಾ, ನನ್ನ ಇಷ್ಟ ಕಣೆ ಅಂತಲೂ ಕೂಡ ಹೇಳ್ತಾರೆ. ಇದೆಲ್ಲ ತಪ್ಪಾಗುತ್ತೆ. ಆ್ಯಂಡ್ ಇವಾಗ ಈ ಥರ ವಿಡಿಯೋಗಳನ್ನ ನೋಡಿದಾಗ ಇವ್ರು ಮಾತಾಡಿರೋದನ್ನು ನೆಕ್ಸ್ಟು ನಾನು ಹೇಳಿದ್ನಲ್ಲ, ವ್ಯಾಲಿಡ್ ಪಾಯಿಂಟ್ ಇದ್ರೂ ಕೂಡ ನಮ್ಮ ಆಲ್ರೆಡಿ ಇವ್ರ ಉದ್ದೇಶಗಳು ಗೊತ್ತಿರೋದ್ರಿಂದ ಇವರು ಇದು ಈ ಥರ ಇರ್ಬೋದು ಅಂತ ಅನ್ಸೋಕೆ ಶುರು ಆಗ್ಬಿಡುತ್ತೆ. ಇದು ನಿಜವಾಗ್ಲೂ ಆಗುವಂಥ ಎಫೆಕ್ಟ್ ಇದು. ಸೊ ಇದನ್ನು ಸರಿ ಮಾಡ್ಕೊಂಡ್ರೆ ಮಾತ್ರ ಇವ್ರಿಗೆ ಒಳ್ಳೆ ಜರ್ನಿ ಇರುತ್ತೆ, ಇಲ್ಲಾಂದರೆ ಎಡವಟ್ಟಾಗುತ್ತೆ.
ಬಿಡು.
ಅದೇ ನಾನು ಹೇಳ್ತಿರೋದು, ನಿಂಗೆ ಪಾಯಿಂಟ್ ಅರ್ಥ ಆಗ್ಲಿಲ್ಲ.
ಇನ್ಮೇಲೆ ಅವ್ನ್ಗ್ ಹರ್ಟ್ ಮಾಡ್ಬೇಕಂದ್ರೆ ನಾನ್ ಕಾವ್ಯಂಗ್ ಹರ್ಟ್ ಮಾಡಿದ್ರೆ ಅವ್ನಿಗೆ ಹರ್ಟ್ ಆಗೋದು.
ಇವಾಗ ಹೆಂಗೆ ಗೊತ್ತಾ, ನೋಡ್ತಿರೋರ್ಗೆ ತುಂಬ ಪರ್ಸ್ಪೆಕ್ಟಿವ್ಗಳು ಬರುತ್ತೆ. ಈ ವಿಡಿಯೋ ಆಲ್ರೆಡಿ ತುಂಬ ಶೇರ್ ಆಗ್ತಿದೆ, ಓಕೆನಾ. ನೋಡ್ತಿರೋರ್ಗೆ ಯಾವ್ಯಾವ ಥರ ನೋಡ್ತಾರೆ ಆ ಥರ ಹೋಗ್ತಾ ಇರುತ್ತೆ. ಕಾವ್ಯಂಗೆ ಹರ್ಟ್ ಮಾಡಬೇಕು ಅಂದರೆ ಯಾವ ಥರ ಹರ್ಟ್ ಮಾಡ್ತಾರೆ, ಯಾವ ಯಾವ ಆ್ಯಂಗಲೆಲ್ಲ ತಗೋಬೋದು. ಪರ್ಸ್ನಲ್ ಆಗಿ ಟಾರ್ಗೆಟ್ ಮಾಡ್ಬೋದು, ಸುಮ್ಮನೆ ಇದ್ದವ್ರನ್ನ ಜಗಳಕ್ಕೆ ತರಿಬೋದು, ಆ್ಯಂಡ್ ಸುಮ್ಮನೆ ಗಿಲ್ಲಿ ಹೆಸ್ರು ತಗೊಂಡು ಏನೋ ಮಾತಾಡೋದಾಗ್ಬೋದು, ರೇಗ್ಸೋದಾಗ್ಬೋದು, ಅಥವಾ ಬೇರೆ ಥರ ಏನೇನೋ ಮಾಡೋವಂಥದ್ದು, ಹೇಗೆ ಬೇಕಾದ್ರೂ ಆಗ್ಬೋದು. ಆ್ಯಂಡ್ ಯಾವ ಥರ ಸಿಚುವೇಶನ್ ಬರುತ್ತೋ ಆ ಸಿಚುವೇಶನ್ ತಕ್ಕಂತೆ ಬೇರೆ ಬೇರೆ ವಿಷಯಗಳು ಕೂಡ ಆಗುತ್ತೆ. ಸೊ ಅಲ್ಲಿ ಇವರು ಯಾವಾಗಲೂ ಕೂಡ ನೆಗೆಟಿವ್ ಆಗೇ ಹೋಗ್ತಾರೆ. ಆ್ಯಂಡ್ ಇದು ಖಂಡಿತವಾಗ್ಲೂ ಇವ್ರಿಗೆ ಇಬ್ರಿಗೂ ಕೂಡ ತುಂಬ ಎಫೆಕ್ಟ್ ಆಗುತ್ತೆ. ಆ್ಯಂಡ್ ಇಲ್ಲಿ ಗಿಲ್ಲಿ ಕಾವ್ಯ <laughs> ಮುಂದೆ ಇದ್ದಾರೆ ಅಂತ ಗೊತ್ತಾಗ್ತದೆ. ಜೊತೆಗೆ ಗಿಲ್ಲಿ ಅಂತೂ ಇವ್ರನ್ನ ತುಂಬ ಚೆನ್ನಾಗಿ ಆಟ ಆಡ್ಸಿದ್ರೆ ಅಂತ ಗೊತ್ತಾಗ್ತದೆ. ಆ ವ್ಯಕ್ತಿ ನೋಡಿದ್ರೆ ಎಲ್ಲ ಅವರು ಕೂಡ ನಗಿಸ್ತಾ, ತಮಾಷೆ ಮಾಡ್ತಾ, ಕಾಲೆಳಿತಾ ಎಂಜಾಯ್ ಮಾಡ್ತಿದ್ದಾರೆ, ಬದುಕ್ತಿದ್ದಾರೆ ಈ ಬಿಗ್ ಬಾಸ್ ಮನೇಲಿ. ಇವರೆಲ್ಲ ಏನೇನೋ ಪ್ಲ್ಯಾನ್ ಮಾಡ್ತಿದ್ದಾರೆ. ಈ ಥರ ಪ್ಲ್ಯಾನ್ ಮಾಡಿದ್ರೆ ವರ್ಕೌಟ್ ಆಗಲ್ಲ ಅನ್ನೋದು ನನ್ನ ಅಭಿಪ್ರಾಯ. ನಾನು ಇವಾಗಲೂ ಹೇಳ್ತಿದ್ದಿಲ್ವಾ, ಇಲ್ಲಿ ಟಾರ್ಗೆಟ್ ಮಾಡೋದು ತಪ್ಪಲ್ಲ, ನೀವು ಮಾತಾಡೋದು ತಪ್ಪಲ್ಲ. ಬಟ್ ಏನಂದರೆ ಒಂದು ವಿಷಯ ಅರ್ಥ ಮಾಡ್ಕೋಬೇಕಾದೇನೆಂದರೆ, ಇದನ್ನು ಬಿಟ್ಟು ನೀವು ಬೆಟರಾಗಿ ಮಾಡ್ಬೋದು. ನೀವು ಎಲ್ಲರೂ ಕೂಡ ಬಂದಿರೋದು ಕಾಂಪಿಟೇಷನ್ಗೆ. ಸೊ ನೀವು ಇಲ್ಲಿ ಫೈಟ್ ಇದ್ದೇ ಇರುತ್ತೆ, ಬಟ್ ಫೈಟ್ ಆಡುವಂಥ ರೀತಿ ಇದಲ್ಲ. ಆ್ಯಂಡ್ ಇದು ಇಂಡಿವಿಜುವಲ್ ಗೇಮ್. ಸೊ ನೀವು ಯೋಚನೆ ಮಾಡಬೇಕಾಗಿರುವಂಥ ರೀತಿ ಕೂಡ ಬೇರೆ. ಆ್ಯಂಡ್ ಇಲ್ಲಿ ಬರೀ ನಿಮ್ದು ಮಾತ್ರ ಫೈಟ್ ಇದ್ದರೆ <laughs> ಬೇರೆ, ಇಲ್ಲಿ ಹೊರಗಡೆ ಜನ ಕೂಡ ನೋಡ್ತಿರ್ತಾರೆ. ಸೊ ಹಾಗೆ ನೀವು ಹೊರಗಡೆ ಬಂದಾಗ ಕೂಡ ತುಂಬ ವಿಷಯಗಳನ್ನ ಫೇಸ್ ಮಾಡಬೇಕಾಗತ್ತೆ. ಆ್ಯಂಡ್ ಇವಾಗ ಇಂಥ ಸ್ಟೇಜ್ನ ಈ ಥರ ಯೂಸ್ ಮಾಡ್ಕೋತಿರೋದು ನೋಡಿದ್ರೆ ಬೇಜಾರಾಗುತ್ತೆ, ಅರ್ಥ ಆಗ್ತಿಲ್ವಾ? ಆ್ಯಂಡ್ ಎಲ್ಲರಿಗೂ ನಾನು ಹೇಳೋದು ಹೆಂಗೆ ಗೊತ್ತಾ, ನೀವು ತುಂಬ ಜನ ಹೇಳ್ತೀರ ಗೊತ್ತಾ, ಕೆಲವೊಬ್ರು ಚೆನ್ನಾಗಿ ಒಳ್ಳೆ ರೀತಿ ಇರೋರ ಬಗ್ಗೆ ಕೂಡ ತುಂಬ ಜನ ಹೇಳುವಂಥದ್ದು ಏನಂದರೆ, ನಾಟಕ ಮಾಡ್ತಿದ್ದಾರೆ ಅವರು, ಕ್ಯಾಮ್ರಾ ಇದೆ ಅಂತ ಗೊತ್ತು, ಅದಕ್ಕೋಸ್ಕರ ಹಿಂಗಿದ್ದಾರೆ ಅಂತ ಹೇಳ್ತಾರೆ, ಓಕೆನಾ. ಇವ್ರು ಯಾರಿಗೂ ಕೂಡ ಗೊತ್ತಿಲ್ವಾ ಕ್ಯಾಮ್ರಾ ಇದೆ ಅಂತ? ಏನು ದಡ್ರ ಇವರು, ಎಲ್ಲರೂ ಬುದ್ಧಿವಂತರೆ, ಅವ್ರವ್ರ ರಿಯಲ್ ಕ್ಯಾರೆಕ್ಟ್ರೇ ತೋರಿಸುವಂಥದ್ದು. ಅದನ್ನು ಒಂದಿನ ಎರಡು ದಿನ ನಾಟಕ ಮಾಡ್ಬೋದು, ಬಟ್ ಕಂಪ್ಲೀಟ್ ನಾಟಕ ಮಾಡ್ಕೊಳಕ್ಕಾಗಲ್ಲ. ಹಾಗೆ ಒಂದಾಗಿ ಒಂದು ಆಚೆ ಬರ್ತಿರತ್ತೆ. ಬಟ್ ನಾನು ಇವಾಗ ಹೇಳೋದಷ್ಟೇ, ರಾಶಿಕಾ ಮತ್ತು ರಿಷಾ ದೊಡ್ಡ ತಪ್ಪು ಅಂತ ಹೇಳಲ್ಲ, ಬಟ್ ಇದು ತುಂಬ ಎಫೆಕ್ಟ್ ಆಗುತ್ತೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ರಿಷಾ ಮತ್ತು ರಾಶಿಕಾ ಅವ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ, ಆ್ಯಂಡ್ ಗಿಲ್ಲಿ ಮತ್ತು ಕಾವ್ಯರ ಬಗ್ಗೆ ನಿಮ್ಗೆ ಅನ್ಸುತ್ತೆ, ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.